ಒರಿಜಿನಲ್ ರೇಷ್ಮೆ ಸೀರೆ ಯಾವುದು ಅಂತ ನಿಮಗೆ ಗೊತ್ತಾಗಬೇಕಾ? ಈ ವಿಡಿಯೋ ಫುಲ್ ನೋಡಿ, ಸಾಕ್ಷಿ ಸಮೇತ ನಾನು ತೋರಿಸ್ತಾ ಇದ್ದೀನಿ. ಓಕೆ.
ಹಾಂ ನೋಡಿ, ನಾನು ಈ ದಿನ ರೇಷ್ಮೆ ಸೀರೆ ಪ್ಯೂರು ಅಥವಾ ಪ್ಯೂರ್ ಅಲ್ಲ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲೊಂದು ಕೆಲವೊಂದು ರೇಷ್ಮೆ ಸೀರೆಗಳನ್ನು ಇಟ್ಟಿದ್ದೀನಿ. ಹಳೇದು ಮತ್ತು ಹೊಸದು ರೇಷ್ಮೆ ಸೀರೆ ಅಂತ ತಗೊಂಡಿದ್ದ ಸೀರೆಗಳನ್ನೆಲ್ಲ ಇಡ್ತಾ ಇದ್ದೀನಿ. ನೋಡಿ, ಇದು ಹಳೇದು, ಮತ್ತು ನೋಡಿ ಇದು ಇದಿಷ್ಟರಲ್ಲಿ ನಾವು ನೋಡಿ ಇದಿಷ್ಟರಲ್ಲಿ ನಾವು ಪ್ಯೂರ್ ರೇಷ್ಮೆ ಯಾವುದು ಅಂತ ಕಂಡುಹಿಡಿಬೇಕು. ನೋಡಿ, ಇದು ಹಳೆಯ ರೇಷ್ಮೆ ಸೀರೆ. ಇದರಲ್ಲಿ ಸೈಡಲ್ಲಿ ನೋಡಿ ಜರಿ ಬಂದಿದೆಯಲ್ಲ, ಇದರಲ್ಲಿ ನಾವು ಚೆಕ್ ಮಾಡ್ಬೋದು. ನೋಡಿ, ಇದು ಒಂದು, ಇದು ಇವಾಗ ಹೊಸ್ತು ತಂದಿರೋದು ಜೆಂಟ್ಸ್ದು ರೇಷ್ಮೆ ಪಂಚೆ ಮತ್ತು ರೇಷ್ಮೆ ಜುಬ್ಬದ ಬಟ್ಟೆ ಇದೆ ನೋಡಿ. ಓಕೆನಾ? ಇದು ಇವನ್ನೆಲ್ಲ ಇವಾಗ ಹೇಗೆ ನಾವು ಟೆಸ್ಟ್ ಮಾಡಿ ನೋಡಿ, ಇದು ರೇಷ್ಮೆ ನೋಡಿ, ಇಲ್ಲಿ ಎಳೆ ಇದೆ, ಅದನ್ನು ತೆಗೆದು ಚೆಕ್ ಮಾಡೋಣಂತೆ. ನೋಡಿ, ಇದು ಕೂಡ ರೇಷ್ಮೆ, ಇದನ್ನು ಕೂಡ ನಾವು ಚೆಕ್ ಮಾಡೋಣ. ನೋಡಿ, ಇದು ಅಷ್ಟೇ ಓಲ್ಡ್ ರೇಷ್ಮೆ, ಓಲ್ಡ್ ಟೈಪ್ ರೇಷ್ಮೆ, ಇದನ್ನು ಕೂಡ ನಾವು ಇವಾಗ ಚೆಕ್ ಮಾಡೋಣ. ಚೆಕ್ ಮಾಡೋ ಮೆಥಡ್ ಯಾವ ರೀತಿ ಅಂತ ನಾನಿವಾಗ ಹೇಳ್ತಾ ಇದ್ದೀನಿ, ಓಕೆನಾ? ಹಾಂ ನೋಡಿ, ನಾನು ಇವತ್ತು ಪ್ಯೂರ್ ರೇಷ್ಮೆನ ಅಥವಾ ಫೇಕ್ ರೇಷ್ಮೆನ ಅಂತ ಹೇಗೆ ಕಂಡುಹಿಡಿತೀರಾ ಅಂತ ಒಬ್ಬರು ಕಮೆಂಟ್ಸ್ ಮಾಡಿದರು. ಅದಕ್ಕೆ ನಾನು ಎಲ್ಲ ರೀತಿ ರೇಷ್ಮೆ ಸೀರೆಗಳನ್ನು ತೊಗೊಂಡಿದ್ದೀನಿ. ಆಲ್ಮೋಸ್ಟು ಡಿಫ್ರೆಂಟ್ ಇರೋದು ಇನ್ನೂ ಬೇಕಾದಷ್ಟಿದೆ, ಬಟ್ ಈಗ ಟೆಸ್ಟ್ ಮಾಡಲಿಕ್ಕೆ ನನಗೆ ಎಷ್ಟು ಬೇಕೋ ಅಷ್ಟನ್ನು ತೊಗೊಂಡಿದ್ದೀನಿ. ಬೇರೆ ಬೇರೆ ಕಾಲದಲ್ಲಿ ತೊಗೊಂಡಿರೋದು, ಹಿಂದೆ ಹಳೆಯ ಕಾಲದಲ್ಲಿ ತೊಗೊಂಡಿರೋದು, ಆಮೇಲೆ ಮೀಡಿಯಮಲ್ಲಿ ತೊಗೊಂಡಿರೋದು, ಮತ್ತು ಇತ್ತೀಚೆಗೆ ತೊಗೊಂಡಿರೋದು, ಎಲ್ಲ ರೇಷ್ಮೆಗಳನ್ನು ತೊಗೊಂಡಿದ್ದೀನಿ. ಇದರಲ್ಲಿ ನಾವು ನಾಲ್ಕು ಟೆಸ್ಟ್ಗಳನ್ನು ಮಾಡಬಹುದು. ನೋಡಿ, ಇದನ್ನು ನಾಲ್ಕು ಟೆಸ್ಟ್ಗಳನ್ನು ಮಾಡ್ಬೋದು. ಒಂದು ಟಚ್, ಹಿಂಗೆ ಟಚ್ ಮಾಡಿದಾಗ ನಾವು ಹಿಂಗೆ ಮಾಡಿದಾಗ ಒಂಥರ ವರಂತಿ ನಮಗೆ ಅನುಭವ ಆಗುತ್ತೆ ನೋಡಿ ಈ ರೀತಿ. ಆದರೆ ಫೇಕ್ ಆದರೆ ಆ ರೀತಿ ಆಗಲ್ಲ. ಇದು ಸಾಮಾನ್ಯ ಎಲ್ಲ ರೇಷ್ಮೆ ಸೀರೆಗಳೇ, ಗೊತ್ತಾಯ್ತಾ? ಇದು ಒಂದು ಸ್ವಲ್ಪ ಇತ್ತೀಚೆಗೆ ತೊಗೊಂಡಿರೋದು, ಆದ್ದರಿಂದ ಇದು ಒಂದು ಸ್ವಲ್ಪ ಫೇಕ್ ಇದ್ದರೂ ಇರಬಹುದು ಅಂತ ಅನಿಸುತ್ತೆ. ಅದನ್ನು ನಾವು ಟೆಸ್ಟ್ ಮಾಡೋಣ, ಗೊತ್ತಾಯ್ತಾ? ನೋಡಿ, ಇದು ಹಳೇದು, ಒಂದು ಸ್ವಲ್ಪ ಓಲ್ಡೇ ಇದೆ. ಇದು ಅದಕ್ಕಿಂತ ಓಲ್ಡು, ಎಷ್ಟು ನೈಸು ಎಷ್ಟು ತಿನ್ನ ಇದೆ. ಇದು ಇದು ಇದಕ್ಕಿಂತ ಇದು ಇನ್ನೂ ಓಲ್ಡು, ಗೊತ್ತಾಯ್ತಾ? ಇದು ಒಂದು ಸ್ವಲ್ಪ ಇದಾದಮೇಲೆ ಬಂದಿದ್ದು. ಇದು ಇದು ಮತ್ತು ಇದು ಸೇಮ್ ಟೈಮಲ್ಲಿ ತಗೊಂಡಿದ್ದು. ಇದು ಇನ್ನೂ ಓಲ್ಡು. ಇದು ಇತ್ತೀಚೆಗಿಂದು ಒಂದು ಸ್ವಲ್ಪ ಒಂದು ಐದಾರು ವರ್ಷದ ಕೆಳಗಡೆದು. ಇದು ಇವಾಗ ತೊಗೊಂಬಂದಿರೋದು, ಈಗ ಒನ್ ಇಯರ್ ಬ್ಯಾಕ್ ತೊಗೊಂಬಂದಿರೋದು. ಇದು ಟ್ವೆಂಟಿ ಇಯರ್ಸ್ ಆಯಿತು, ಓಕೆನಾ? ಇದು ನೋಡಿ, ಹಿಂಗೆ ಟಚ್ ಮಾಡಿದರೆ ನಮಗೆ ವರಂತಿ ನೋಡಿ ಈ ರೀತಿ ಟೆಸ್ಟ್ ಮಾಡಿ ನೋಡಬಹುದು. ಇನ್ನೊಂದು ರಿಂಗ್ ಟೆಸ್ಟ್ ಅಂತ, ಗೊತ್ತಾಯ್ತಾ? ಈ ರಿಂಗ್ ಇದೆಯಲ್ಲ, ಫಿಂಗರ್ ರಿಂಗು, ಈ ರಿಂಗ್ ರಿಂಗ್ ಒಳಗೆ ಒರ್ಜಿನಲ್ ರೇಷ್ಮೆ ಆದರೆ ತೂರುತ್ತೆ. ನಾವು ಹಿಂಗೆ ತೊಗೊಂಡ್ರೆ ಪಾಸ್ ಮಾಡಿದರೆ ತೂರುತ್ತೆ. ಅದನ್ನು ನಾನು ತೋರಿಸ್ತೀನಿ. ಆದರೆ ಫೇಕ್ ರೇಷ್ಮೆ ಆದರೆ ತೂರಲ್ಲ, ಗಟ್ಟಿ ಆಗುತ್ತೆ. ಒರ್ಜಿನಲ್ ರೇಷ್ಮೆ ಆದರೆ ಇದರೊಳಗೆ ಫುಲ್ಲು ತೋರುತ್ತೆ, ಗೊತ್ತಾಯ್ತಾ? ಇದು ಎರಡನೇ ಟೆಸ್ಟು. ಇನ್ನು ಮೂರನೇ ಟೆಸ್ಟು ಅಂದರೆ ಬರ್ನ್ ಟೆಸ್ಟ್ ಮಾಡಬೇಕು ನಾವು. ಅಂದರೆ ಸುಟ್ಟಾಗ ಇದರ ರೇಷ್ಮೆ ಸೀರೆ ಎಳೆಯನ್ನು ನಾವು ಒಂದು ಸ್ವಲ್ಪ ತೆಕ್ಕೊಂಡು ಸುಟ್ಟಾಗ ನಮಗೆ ಹೇರ್ ಬರ್ನ್ ಆಗುತ್ತಲ್ಲ, ಆ ಸ್ಮೆಲ್ಲು ಬರಬೇಕು. ಅಂದರೆ ಕೂದಲು ಸುಟ್ಟ ಸ್ಮೆಲ್ಲು ಬರುತ್ತೆ ಇದನ್ನು ಪ್ಯೂರ್ ರೇಷ್ಮೆ ಸುಟ್ಟಾಗ. ಆದರೆ ಬೇರೆ ಫೇಕ್ ರೇಷ್ಮೆ ಸುಟ್ಟಾಗ ಆ ವಾಸನೆ ಬರಲ್ಲ, ಪ್ಲಾಸ್ಟಿಕ್ ಸುಟ್ಟ ವಾಸನೆ ಬರುತ್ತೆ. ಆಮೇಲೆ ಬರ್ನ್ ಮಾಡಿದಾಗ ಮೂರು ವಿಷಯನ ನಾನು ನಾವು ಅಬ್ಸರ್ವ್ ಮಾಡ್ಬೋದು. ಯಾವ್ಯಾವುದು ಅಂದರೆ, ಅದೇ ಕೂದಲು ಸುಟ್ಟಂಗೆ ಬರೋ ಅಂಥ ವಾಸನೆ ಒಂದು, ಮತ್ತು ಅದು ಆ್ಯಶ್ ಆಗುತ್ತೆ, ಅಂದರೆ ಬೂದಿ ಆಗುತ್ತೆ. ಅದು ಸುಟ್ಟಂಥ ಕಪ್ಪು ಭಸ್ಮ ಇರುತ್ತಲ್ಲ, ಅದು ಬೂದಿ ಆದಂಗೆ ಆಗುತ್ತೆ, ಗಟ್ಟಿ ಆಗಲ್ಲ. ಆದರೆ ಫೇಕ್ ರೇಷ್ಮೆ ಆದರೆ ಅದು ಗಟ್ಟಿ ಆಗುತ್ತೆ, ಅದು ಪುಡಿ ಆಗೋದಿಲ್ಲ. ಹಿಂಗೆ ನಾವು ಫಿಂಗರಲ್ಲಿ ಹಿಂಗಂದರೆ ಪುಡಿ ಆಗೋದಿಲ್ಲ. ಅದನ್ನು ನಾವು ತಿಳ್ಕೊಬೇಕು. ಇನ್ನು ಮೂರನೇದು ಅಂತಂದರೆ ಮತ್ತು ವಾಸನೆ ರಿಮೂವ್ ಆಗೋಗುತ್ತೆ. ವಾಸನೆ ಬಂದಿದ್ದು ತಕ್ಷಣ ರಿಮೂವ್ ಆಗುತ್ತೆ. ಒಂದು ಸ್ವಲ್ಪ ತಕ್ಷಣ ಬರುತ್ತೆ ಕೂದಲು ಸುಟ್ಟು ವಾಸನೆ, ಆಮೇಲೆ ರಿಮೂವ್ ಆಗೋಗುತ್ತೆ. ಆದರೆ ಪ್ಲಾಸ್ಟಿಕ್ ಸುಟ್ಟು ವಾಸನೆ ಆದರೆ ತುಂಬ ಹೊತ್ತು ಹಾಗೆ ಇರುತ್ತೆ. ಓಕೆನಾ? ಇಷ್ಟು ನಾವು ಟೆಸ್ಟ್ಗಳನ್ನು ಮಾಡ್ಬೋದು. ಹಾಂ ನೋಡಿ, ಪ್ಯೂರ್ ರೇಷ್ಮೆ ಆದರೆ ನೋಡಿ ಈ ಥರ ಯಾವ ರೀತಿ ಇದು ಮಾಡ್ತೀವೋ ಆ ರೀತಿ ಕುತ್ಕೊಳ್ಳುತ್ತೆ. ಮತ್ತು ಡಿಫ್ರೆಂಟ್ ಆ್ಯಂಗಲಲ್ಲಿ ನೋಡಿದಾಗ ಡಿಫ್ರೆಂಟ್ ಕ ಶೇಡೇ ಕಾಣಿಸುತ್ತೆ, ಒಂದೇ ಥರ ಶೇಡ್ ಕಾಣಲ್ಲ, ಈ ರೀತಿ ಆಗುತ್ತೆ. ನೋಡಿ, ಡಿಫ್ರೆಂಟ್ ಆ್ಯಂಗಲಲ್ಲಿ ಡಿಫ್ರೆಂಟ್ ಶೇಡ್ ಕಾಣುತ್ತೆ ನೋಡಿ. ಆಮೇಲೆ ನೀಟಾಗಿರುತ್ತೆ ನೋಡಿ. ಇದು ಅಷ್ಟೇ. ಓಕೆನಾ? ಇದು ತುಂಬ ಓಲ್ಡು ನೋಡಿ. ಇದು ಅಷ್ಟೇ, ಡಿಫ್ರೆಂಟ್ ಆ್ಯಂಗಲಲ್ಲಿ ನೋಡಿದರೆ, ಹೀಗೆ ನೋಡಿದರೆ ಹೀಗೆ ನೋಡಿದರೆ ಬೇರೆ ಬೇರೆ ಶೇಡ್ ಕಾಣಿಸುತ್ತೆ ನೋಡಿ. ಇದು ಅಷ್ಟೇ, ಹೀಗೆ ನೋಡಿದರೆ ಹೀಗೆ ನೋಡಿದರೆ ಆ್ಯಂಗಲ್ ಬೇರೆ ಕಾಣಿಸುತ್ತೆ. ಆಮೇಲೆ ರೇಷ್ಮೆ ಟೆಸ್ಟ್ ಮಾಡೋದು ಅಂತಂದರೆ ಈ ಅಂಚನ್ನು ಟೆಸ್ಟ್ ಮಾಡೋದಲ್ಲ, ಈ ಎಳೆನ ಟೆಸ್ಟ್ ಮಾಡಬೇಕು. ಇದು ರೇಷ್ಮೆ, ಇದು ಅಂಚು. ಅಂಚನ್ನು ಬೇರೆ ಬೇರೆ ಥರ ನಾವು ನಮಗೆ ಅವರು ಕೊಟ್ಟಿರ್ತಾರೆ. ತುಂಬ ಹಳೆ ರೇಷ್ಮೆ ಸೀರೆನಲ್ಲಿ ಈ ಜರಿ ಒಳಗಡೆ ಬೆಳ್ಳಿ ಅಥವಾ ಬಂಗಾರ ಇದು ಮಾಡ್ತಾಯಿದ್ರು. ಈಗೆಲ್ಲ ಬೆಳ್ಳಿ ಬಂಗಾರ ಅಷ್ಟೊಂದು ಇದು ಮಾಡಲ್ಲ ನೋಡಿ. ಈ ಥರ ಜರಿನಲ್ಲಿ ಬೆಳ್ಳಿ ಬಂಗಾರ ಇರ್ತಿತ್ತು ಓಲ್ಡ್ ರೇಷ್ಮೆನಲ್ಲಿ. ಅದಕ್ಕೆ ಕೆಲವೊಬ್ಬರು ಹಳೆ ರೇಷ್ಮೆ ಸೀರೆ ಅಂತ ತಗೊಳಕ್ಕೆ ಬರ್ತಾರೆ ನೋಡಿ, ಅದರಲ್ಲಿ ಬೆಳ್ಳಿ ಮತ್ತು ಬಂಗಾರ ಇರ್ತಿತ್ತು ಓಲ್ಡ್ ರೇಷ್ಮೆ ಸೀರೆನಲ್ಲಿ. ಬಟ್ ಈಗಿನ ರೇಷ್ಮೆ ಸೀರೆನಲ್ಲಿ ಅಷ್ಟೊಂದು ಇರೋದಿಲ್ಲ. ಅದರಲ್ಲೂ ನೋಡಿ ಇದಿದೆ, ಈ ಜರಿನಲ್ಲಿ ಬೆಳ್ಳಿ ಬಂಗಾರ ಇರುತ್ತೆ, ತುಂಬ ಓಲ್ಡಲ್ಲಿ ಇರುತ್ತೆ ಅಂತ ಹೇಳ್ತಿದ್ರು. ಅದನ್ನು ಕೂಡ ನಾವು ಬರ್ನ್ ಟೆಸ್ಟ್ ಮಾಡಿ ತಿಳ್ಕೊಬೋದು. ಸುಟ್ಟರೆ ಅದರೊಳಗಡೆ ತಂತಿ ಥರ ಬರುತ್ತೆ, ಮಿಕ್ಕಿದ್ದೆಲ್ಲ ಪುಡಿ ಆಗುತ್ತೆ, ತಂತಿ ಉಳಿಯುತ್ತೆ. ಆ ತಂತಿ ತಾಮ್ರದ್ದೋ ಹಿತ್ತಾಳೆದೋ ಅಥವಾ ಬೆಳ್ಳಿದೋ ಬಂಗಾರದೋ ಅಂತ ಕಂಡುಹಿಡಿಬಹುದು. ಗೊತ್ತಾಯ್ತಾ? ಇದು ನಾವೀಗ ರೇಷ್ಮೆ ಕಂಡುಹಿಡಿಯೋದು ಈ ಜರಿನಲ್ಲಿ ಕಂಡುಹಿಡಿಬಾರ್ದು, ಈ ಎಳೆ ಬಂದಿರುತ್ತಲ್ಲ ಈ ಎಳೆನಲ್ಲಿ ಕಂಡುಹಿಡಿಬೇಕು. ಈ ನೇಯ್ಗೆ ಮಾಡಿರ್ತಾರಲ್ಲ ಈ ಎಳೆನಲ್ಲಿ ಕಂಡುಹಿಡಿಬೇಕು. ಓಕೆನಾ?
ನೋಡಿ, ಇದು ಓಲ್ಡು, ಇಷ್ಟೇ ಇಷ್ಟು ಜರಿ ಇದೆ ನೋಡಿ. ಇಲ್ಲಿ ಹಿಂಗಂದರೆ ವರ್ಮ್ತಿ ಟಚ್ ಟಚ್ಚಲ್ಲಿ ನಮಗೆ ವರ್ಮ್ತಿ ಇದು ಅನುಭವ ಆಗುತ್ತೆ, ಗೊತ್ತಾಯ್ತಾ? ಇದೆಲ್ಲ ಓಲ್ಡು ನೋಡಿ, ಹಿಂಗೆ ಡಿಫ್ರೆಂಟ್ ನೋಡಿ ಶೇಡು ಯಾವ ರೀತಿ ಚೇಂಜ್ ಆಗುತ್ತೆ, ಗೊತ್ತಾಯ್ತಾ? ಡಿಫ್ರೆಂಟ್ ಶೇಪಲ್ಲಿ ನೋಡಿದರೆ ಡಿಫ್ರೆಂಟ್ ಕಲರು ರಿಫ್ಲೆಕ್ಷನ್ ಆಗುತ್ತೆ. ಆದರೆ ಫೇಕ್ ರೇಷ್ಮೆನಲ್ಲಿ ಸಿಲ್ವರು ಮತ್ತು ವೈಟು ಅದಷ್ಟೇ ನಮಗೆ ರಿಫ್ಲೆಕ್ಷನ್ ಆಗುತ್ತೆ, ಓಕೆನಾ? ನೋಡಿ, ಇದು ಒಂದು ರೇಷ್ಮೆ ಸೀರೆದೆ, ಮೊನ್ನೆ ತಾನೇ ಬ್ಲೌಸ್ ಹೊಲಿದು ತೋರಿಸಿದ್ದೀನಿ. ನೋಡಿ, ಇದ್ರ ಎಳೆ ಒಂದನ್ನು ನಾವು ಸುಡೋಣ. ಇದು ಇತ್ತೀಚೆಗೆಂದು ಇದ್ರದ್ದು ಒಂದು ಬರ್ನ್ ಟೆಸ್ಟು ಮಾಡೋಣ. ನೆಕ್ಸ್ಟು ಇದು ಯಾವುದ್ರಲ್ಲಾದರೂ ಒಂದರಲ್ಲಿ ಇದನ್ನು ಎಳೆನ ತೆಕ್ಕೊಂಡು ನೋಡಿ, ಇದರಲ್ಲಿ ಎಳೆ ಇದೆ ನೋಡಿ, ಎಳೆ ಬಂದಿದೆ. ಈ ಈ ಬಂದಿರೋ ಎಳೆನ ಒಂದು ಸ್ವಲ್ಪ ತೆಕ್ಕೊಂಡು ಸುಟ್ಟು ವಾಸನೆ ನೋಡಬೇಕು, ಗೊತ್ತಾಯ್ತಾ? ಆವಾಗ ನಮಗೆ ಗೊತ್ತಾಗುತ್ತೆ. ನೋಡಿ, ಇಲ್ಲಿ ಲಾಸ್ಟಲ್ಲಿ ಬಂದಿದೆ. ಇದನ್ನು ಯಾವುದಾದ್ರೂ ಒಂದು ಸ್ವಲ್ಪ ತೆಕ್ಕೊಂಡು ಟೆಸ್ಟು ಮಾಡಬೇಕು, ಓಕೆನಾ? ಹಾಂ ನೋಡಿ, ನಾನು ಸೀರೆದು ಎಳೆ ಬಿಚ್ಕೊಂಡಿದ್ದೀನಿ. ನೋಡಿ, ಇದೊಂದು ಇದೊಂದು ಇದೆಲ್ಲ ಇಷ್ಟಿಷ್ಟೇ ಎಳೆ ಬಿಚ್ಕೊಂಡಿದ್ದೀನಿ. ಸೀರೆಗೆ ಡ್ಯಾಮೇಜ್ ಆಗ್ದಂಗೆ ಲಾಸ್ಟ್ ದಡ ಹೊಲ್ದಿರ್ತಾರಲ್ಲ, ಅವಾಗ ದಡ ಅಥವಾ ಕುಚ್ಚು ಹೊಲ್ದಿರ್ತಾರಲ್ಲ, ಅಲ್ಲಿ ಎಳೆ ಬಿಟ್ಟಿರುತ್ತೆ, ಆ ಎಳೆನ ತೆಕ್ಕೊಂಡಿದ್ದೀನಿ. ಇದು ಒಂದು ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ ಬಟ್ಟೆನ. ಮತ್ತು ನೋಡಿ, ಇದು ಮೊನ್ನೆ ಇನ್ನೂ ಹೊಲ್ದಿದ್ದು ರೇಷ್ಮೆ ಸೀರೆ ಬ್ಲೌಸ್ದು ಬಟ್ಟೆ, ಇದನ್ನು ತೊಗೊಂಡಿದ್ದೀನಿ. ರೇಷ್ಮೆ ಸೀರೆ ಹೌದೋ ಅಲ್ವೋ ಅಂತ ಟೆಸ್ಟ್ ಮಾಡಲಿಕ್ಕೆ, ಗೊತ್ತಾಯ್ತಾ? ಈಗ ನೋಡಿ, ಒಂದು ದೀಪ ಹಚ್ಕೊಂಡಿದ್ದೀನಿ. ಡೋರ್ ಹಾಕ್ಬಿಟ್ರೆ ಗಾಳಿ ಬರಲ್ಲ. ಓಕೆ, ಇವಾಗ ನಾವು ಟೆಸ್ಟ್ ಮಾಡೋಣ, ಬರ್ನ್ ಟೆಸ್ಟ್ ಮಾಡೋಣ, ಗೊತ್ತಾಯ್ತಾ? ಹಾಂ ನೋಡಿ, ಇದನ್ನು ಒಂದು ಸ್ವಲ್ಪ ಈ ರೀತಿ ಸುಡಬೇಕು.
ನೋಡಿ, ಇದು ಗಟ್ಟಿಗಾಯಿತು, ಪ್ಲಾಸ್ಟಿಕ್ ಥರ ಆಯಿತು. ಓಕೆನಾ? ಇದು ಪುಡಿ ಆಗೋದಿಲ್ಲ. ನೋಡಿ ಎಷ್ಟು ಗಟ್ಟಿಯಾಗಿದೆ, ಪುಡಿ ಆಗಲ್ಲ, ಪ್ಲಾಸ್ಟಿಕ್ ಥರ ಆಯಿತು. ಅಂದರೆ ಇದು ಫೇಕ್ ರೇಷ್ಮೆ, ಗೊತ್ತಾಯ್ತಾ? ಈಗ ನೋಡೋಣ, ಇದನ್ನು ನೋಡೋಣ. ನೋಡಿ, ಇದು ಹೀಗಾಗಿದೆ. ನೋಡಿ, ಪುಡಿ ಆಯಿತು. ನೋಡಿ, ಎಲ್ಲ ಬೂದಿ ಆಯಿತು. ಇದು ಪ್ಯೂರ್ ರೇಷ್ಮೆ. ಓಕೆನಾ?
ಹ್ಞೂ
ನೋಡಿ, ಹಿಂಗೆ ಪ್ಲಾಸ್ಟಿಕ್ ನಂಗೆ ಅಂಟ್ಕೊಳುತ್ತೆ, ಗೊತ್ತಾಯ್ತಾ?
ಹ್ಞೂ
ಆಮೇಲೆ ಪುಡಿ ಆಗಲ್ಲ, ಗಟ್ಟಿ ಆಗುತ್ತೆ ನೋಡಿ ಹಿಂಗೆ,
ಹಾಂ ಹಾಂ
ಗೊತ್ತಾಯ್ತಾ? ನೋಡಿ ಇದು ನೋಡಿ ಇದು ಇದೆಯಲ್ಲ,
ಹ್ಞೂ
ಇದು ಹಿಂಗೆ ಮಾಡಿದ್ರೆ ನೋಡು ಪುಡಿ ಆಗುತ್ತೆ, ಬೂದಿ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಈ ಥರ ಬೂದಿ ಆಗಬೇಕು. ಇದು ಪ್ಯೂರ್ ರೇಷ್ಮೆ. ಹಾಂ ನೋಡಿ, ಒರಿಜಿನಲ್ ರೇಷ್ಮೆ ಈ ರೀತಿ ಇರುತ್ತೆ. ಈ ಥರ ಸುಟ್ಟಿದ್ದೀವಿ. ಇದು ನೋಡಿ ಹಿಂಗಾದ್ಮೇಲೆ ಫುಲ್ಲು ಬೂದಿ ಆಗುತ್ತೆ, ಗೊತ್ತಾಯ್ತಾ? ನೋಡಿ, ಅದೇ ಇದು ನೋಡಿ ಪ್ಲಾಸ್ಟಿಕ್ಕು ಅಂಟ್ಕೊಂಡಂಗೆ ಅಂಟ್ಕೊಂಡ್ಬಿಡ್ತು, ಗೊತ್ತಾಯ್ತಾ? ಇದು ಡೂಪ್ಲಿಕೇಟ್ ರೇಷ್ಮೆ, ಇದು ಪ್ಯೂರ್ ರೇಷ್ಮೆ. ನೋಡಿ, ಹಾಗೆ ಜಿನ್ಗಲ್ಲ, ಇದಾಗಲ್ಲ, ಹಾಗೆ ಇರುತ್ತೆ. ಇದು ಹಿಂಗಂದರೆ ಬೂದಿ ಆಗಿಬಿಡುತ್ತೆ, ಗೊತ್ತಾಯ್ತಾ? ಇದು ಪ್ಯೂರ್ ರೇಷ್ಮೆ. ನೋಡಿ, ಮತ್ತೊಂದು ಅದೇ ಥರ ರೇಷ್ಮೆ ತೊಗೊಂಡಿದ್ದೀನಿ. ಇದನ್ನು ನಾವು ನೋಡೋಣ. ನೋಡಿ, ಹಿಂಗೆ ತೆಗೆದುಬಿಟ್ರೆ ಅದು ಕೆಟ್ಟೋಗ್ಬಿಡುತ್ತೆ, ಉರಿಯೋದೇ ಇಲ್ಲ. ಹ್ಞೂ ಇದು ನೋಡಿ ಪ್ಯೂರ್ ರೇಷ್ಮೆ. ನೋಡಿ, ಎಲ್ಲ ಪುಡಿಯಾಗುತ್ತೆ, ಮತ್ತು ಸ್ಮೆಲ್ಲು ಕೂದಲು ಸುಟ್ಟಿದ ವಾಸನೆ ಬರುತ್ತೆ. ಓಕೆನಾ? ಇದು ಕೂಡ ಪ್ಯೂರ್ ರೇಷ್ಮೆ. ಇದನ್ನು ನೀವು ಈ ರೀತಿ ಕಂಡುಹಿಡ್ಕೋಬೋದು. ನೋಡಿ, ಹಿಂಗೆ ಹಿಡ್ದಾಗ ಉರಿತಾ ಇರುತ್ತೆ, ಹಿಂಗೆ ತೆಗೆದ ತಕ್ಷಣ ಕೆಟ್ಟೋಗ್ಬಿಡುತ್ತೆ.
ನೋಡಿ, ಇದೆಲ್ಲ ಬೂದಿ ಆಗುತ್ತೆ, ಫುಲ್ಲು ಪುಡಿ ಪುಡಿಯಾಗಿ ಕೈಗೆಲ್ಲ ಅಂಟ್ಕೊಳ್ಳುತ್ತೆ. ನೋಡಿ, ಈ ಥರ ಮಸಿ ಆದಂಗೆ ಆಗುತ್ತೆ. ಇದು ಆ್ಯಶ್, ಇದು ಕೂಡ ಪ್ಯೂರ್ ರೇಷ್ಮೆ. ಆದರೆ ನೋಡಿ, ಇದು ನಾವು ಇದು ಹಿಂಗೆ ತೆಗೆದ್ರೂ ಉರಿತಾನೇ ಇರುತ್ತೆ, ಎಣ್ಣೆ ಅನುಕ್ತಂಗೆ ಅನುಕ್ತಾನೇ ಇರುತ್ತೆ. ಇದು ನೋಡಿ ಉರಿತಾನೇ ಇರುತ್ತೆ, ಅಲ್ಲಿಂದ ತೆಗೆದ್ರು ಎಣ್ಣೆ ಅನುಕ್ತಂಗೆ ಅನುಕ್ತಾನೇ ಇರುತ್ತೆ. ನೋಡಿ, ಕೆಡಿಸಿದ್ರೆ ಪುಡಿ ಆಗಲ್ಲ, ಇದು ಗಟ್ಟಿ ಆಗುತ್ತೆ. ನೋಡಿ, ಗಟ್ಟಿಯಾಗಿರುತ್ತೆ, ಪ್ಲಾಸ್ಟಿಕ್ ಸುಟ್ಟು ವಾಸನೆ ಬರುತ್ತೆ. ಇದು ಕೂಡ ಪ್ಯೂರ್ ರೇಷ್ಮೆ. ನೋಡಿ, ಎಲ್ಲ ಪುಡಿ ಆಗೋಗುತ್ತೆ, ನೈಸ್ ಆಗೋಗ್ಬಿಡುತ್ತೆ, ಕೂದಲು ಸುಟ್ಟು ವಾಸನೆ ಬರುತ್ತೆ. ತೆಗೆದ ತಕ್ಷಣ ಕೆಟ್ಟೋಗ್ಬಿಡುತ್ತೆ. ನೋಡಿ, ಇದು ಪುಡಿ ಆಗೋಗುತ್ತೆ. ಓಕೆನಾ? ಇದು ಪ್ಯೂರ್ ರೇಷ್ಮೆ. ನೋಡಿ, ಇನ್ನೊಂದು ನೋಡೋಣ. ನೋಡಿ, ಇದು ಕೂಡ ಪುಡಿಯಾಗುತ್ತೆ. ಇದು ಪ್ಯೂರ್ ರೇಷ್ಮೆ. ನೋಡೋಣ ಇನ್ನೊಂದು. ನೋಡಿ, ತೆಗೆದ ತಕ್ಷಣ ಕೆಟ್ಟೆ ಹೋಗ್ಬಿಡುತ್ತೆ. ಇದನ್ನು ನೋಡಿ ಹಿಂಗೆ ಮಾಡಿದರೆ ಫುಲ್ಲು ಪುಡಿ ಆಗೋಗುತ್ತೆ, ಕೂದಲು ಸುಟ್ಟಿದ ವಾಸನೆ ಬರುತ್ತೆ. ಇದು ಕೂಡ ಪ್ಯೂರ್ ರೇಷ್ಮೆ. ನೋಡಿ, ಇದು ಇನ್ನೊಂದು ನೋಡೋಣ. ನೋಡಿ, ಇದು ಕೂಡ ಪುಡಿಯಾಗುತ್ತೆ. ಇದು ಕೂಡ ಪ್ಯೂರ್ ರೇಷ್ಮೆ. ನೋಡಿ, ಇದು ಹಳೆ ಓಲ್ಡ್ ಸೀರೆದು. ನೋಡೋಣ.
ಇದು ಹೋಯಿತು ನೋಡಿ. ಇವಾಗ ಇದು ಇದು ಹೊಸ್ತು. ಹಾಂ ನೋಡಿ, ದಾರ ದಾರ ಬಂದಂಗೆ ಬರುತ್ತೆ, ಗೊತ್ತಾಯ್ತಾ? ಇದು ಜೆಂಟ್ಸ್ ಅಂತ ತಂದಿದ್ವಲ್ಲ, ಇದು ರೇಷ್ಮೆ ಅಲ್ಲ, ಇದು ಫೇಕ್ ರೇಷ್ಮೆ. ಇದು ನೋಡಿ ಗಟ್ಟಿ ಆಗುತ್ತೆ, ಪುಡಿನೇ ಆಗೋದಿಲ್ಲ. ಇದು ಕೂಡ ಫೇಕ್ ರೇಷ್ಮೆ. ನೋಡಿ ಇನ್ನೊಂದಿದೆ, ಇದನ್ನು ಕೂಡ ಹಚ್ಚುತ್ತೀನಿ ನೋಡಿ. ಇದು ತೆಗೆದ್ರೆ ಉರಿತಾನೇ ಇರುತ್ತೆ, ಆದ್ದರಿಂದ ಇದೆಲ್ಲ ಫೇಕ್ ರೇಷ್ಮೆ. ನೋಡಿ ಉರಿತಾನೇ ಇದೆ, ಆದರೆ ಪ್ಯೂರ್ ರೇಷ್ಮೆ ಆ ರೀತಿ ಉರಿಯೋದಿಲ್ಲ. ಈಗ ನೋಡಿ ಇನ್ನೊಂದಿದೆ. ನೋಡಿ, ಇದು ಕೂಡ ಪ್ಯೂರ್ ರೇಷ್ಮೆ, ಗೊತ್ತಾಯ್ತಾ? ಪುಡಿ ಆಯಿತು. ನೋಡಿ ಈಗ ಇನ್ನೊಂದಿದೆ, ಇನ್ನೊಂದು ನೋಡ್ತೀನಿ. ನೋಡಿ ತೆಗೆದ ತಕ್ಷಣ ಆಫ್ ಆಗುತ್ತೆ, ಉರಿಯೋದೇ ಇಲ್ಲ. ನೋಡಿ ಇದನ್ನು ಪುಡಿ ಮಾಡಿದರೆ ಇದು ಕೂಡ ಪ್ಯೂರ್ ರೇಷ್ಮೆ. ಓಕೆನಾ? ನಾನು ಒಂದು ಮೆರೂನ್ ಕಲರ್ದು ಸಾರಿದು ತೆಗೆದಿದ್ದೆ, ಅದು ಫೇಕ್ ಇರ್ಬೋದು ಅಂದ್ಕೊಂಡಿದ್ದೆ, ಬಟ್ ಅದು ಕೂಡ ಪ್ಯೂರ್ ರೇಷ್ಮೆನೇ ಇದೆ. ಓಕೆನಾ? ಈಗಿನ ಕಾಲದ್ದಾದರು ಇದು ಜೆಂಟ್ಸ್ದು ನಾವು ಪಂಚೆ ಮತ್ತು ಜುಬ್ಬದ ಬಟ್ಟೆ ತಗೊಂಬಂದಿದ್ದೀವಲ್ಲ, ಅದು ಫೇಕು, ಮತ್ತು ಇದು ಫೇಕು, ಮತ್ತು ಇದು ಹಳೆಯದು ವೈಟು ಕ್ರೀಮ್ ಕಲರ್ ಸೀರೆ ಇದೆಯಲ್ಲ, ಇದು ಪ್ಯೂರು. ಗೊತ್ತಾಯ್ತಾ? ನಾವಿಷ್ಟು ಸೀರೆಗಳನ್ನು ಚೆಕ್ ಮಾಡಿದ್ರಲ್ಲಿ ಫೇಕ್ ಯಾವುದು, ಪ್ಯೂರ್ ಯಾವುದು ಅಂತ ರೇಷ್ಮೆ ಗೊತ್ತಾಯಿತು. ಸ್ಮೆಲ್ಲಲ್ಲಿ ಕೂಡ ಗೊತ್ತಾಗುತ್ತೆ. ಪ್ಯೂರ್ ರೇಷ್ಮೆ ಸುಟ್ಟಾಗ ನಮಗೆ ಕೂದಲು ಸುಟ್ಟಿದ ವಾಸನೆ ಬರುತ್ತೆ, ತಕ್ಷಣ ರಿಮೂವ್ ಆಗುತ್ತೆ. ಆದರೆ ಪ್ಲಾಸ್ಟಿಕ್ ಸುಟ್ಟಿದ ವಾಸನೆ ಬರುತ್ತೆ ಇದು ಫೇಕಲ್ಲಿ, ಒಂದು ಸ್ವಲ್ಪ ಹೊತ್ತು ವಾಸನೆ ಸ್ಮೆಲ್ಲು ಹಾಗೇ ಇರುತ್ತೆ. ಈ ರೀತಿ ನೀವು ಕಂಡಿಡ್ಕೋಬೋದು. ಓಕೆನಾ? ನೋಡಿ ನಾವು ಇದುವರೆಗೂ ಟೆಸ್ಟ್ ಮಾಡಿದ್ರ ಪ್ರಕಾರ ನೋಡಿ ಇದು ಓಲ್ಡ್ ಸೀರೆ ಇರಬಹುದು. ಇದು ರೇಷ್ಮೆ ಸೀರೆ, ಬಾರ್ಡ್ರೆಲ್ಲ ಶೇಡ್ ಆಗಿದೆ, ಅಂದರೆ ಕಲರ್ ಒಂದು ಸ್ವಲ್ಪ ಇದಾಗಿದೆ. ಆದ್ರೂ ಇದು ಪ್ಯೂರ್ ರೇಷ್ಮೆ, ಗೊತ್ತಾಯ್ತಾ? ಇದು ತುಂಬ ಓಲ್ಡು, ಒಂದು ಮೂವತ್ತು ವರ್ಷದ ಹಿಂದಿನ ಸೀರೆ ಇದು, ಗೊತ್ತಾಯ್ತಾ? ಇದು ನೋಡಿ ಹೊಸದು ಇವಾಗ ತೊಗೊಂಬಂದಿರೋದು, ಇದೆಲ್ಲ ಫೇಕು, ಇದು ರೇಷ್ಮೆ ಅಲ್ಲ. ಏಕೆಂದರೆ ಇದು ಜಿನುಗುತ್ತೆ, ನಾವು ಹಚ್ಚಿ ಉರಿತಾ ಇದ್ದರೆ ಹೊರಗಡೆ ತೊಗೊಂಬಂದರೂ ಕೂಡ ಉರಿತಾನೆ ಇರುತ್ತೆ. ಇದು ಇವಾಗ ಫೇಕ್ ಅನ್ನಿಸ್ತು. ಮತ್ತು ಇದು ಇವಾಗ ಮೊನ್ನೆ ತೊಗೊಂಬಂದಿದ್ದು ರೇಷ್ಮೆ ಸೀರೆ, ಇದು ಕೂಡ ಫೇಕು, ಗೊತ್ತಾಯ್ತಾ? ಇದು ನಾನು ಫೇಕ್ ಇರ್ಬೋದು ಅಂತ ಅನುಮಾನ ಪಟ್ಟಿದ್ದೆ, ಬಟ್ ಇದು ಪ್ಯೂರು. ಏಕೆಂದರೆ ನಾವು ಸುಟ್ಟಾಗ ಗೊತ್ತಾಗುತ್ತೆ. ಇದು ಕೂಡ ಪ್ಯೂರ್ ಇದೆ. ಇದನ್ನು ಅಷ್ಟೇ, ಇದನ್ನು ಹಳದಿದು ತೆಕ್ಕೊ ತೆಕ್ಕೊಂಡಿದ್ದೆ, ಇದು ಕೂಡ ಪ್ಯೂರೇ ಇದೆ, ಫೇಕ್ ಅಲ್ಲ. ನೋಡಿ, ಇದು ತುಂಬ ಓಲ್ಡ್ ಸೀರೆ, ಇದರಲ್ಲೂ ಕೂಡ ತೆಕ್ಕೊಂಡಿದ್ದೆ, ಇದು ಕೂಡ ಪ್ಯೂರ್ ಇದೆ. ನೋಡಿ, ಇದರಲ್ಲೂ ಕೂಡ ತೆಗೆದಿದ್ದೆ ವೈಟು ಮತ್ತು ಇದು ನೋಡಿ ಈ ಥರ ಗ್ರೀನ್ ಸುಟ್ಟಿದ್ದೆ ಅಲ್ವಾ, ಅದು ಕೂಡ, ಇದು ಕೂಡ ಪ್ಯೂರ್ ಇದೆ. ನೋಡಿ, ಇದರಲ್ಲೂ ತೆಗೆದಿದ್ದೆ ನಾನು, ಇದು ಕೂಡ ಪ್ಯೂರ್ ಇದೆ. ನೋಡಿ, ಇದರಲ್ಲಿ ಬಟ್ಟೆನೇ ಕಟ್ ಮಾಡ್ಕೊಂಡಿದ್ದೆ ನಾನು. ಈ ಇದರಲ್ಲಿ ಬ್ಲೌಸ್ ಇದೆ, ಈ ಬ್ಲೌಸಲ್ಲಿ ಸೈಡಲ್ಲಿ ಉಳಿದಿದ್ದ ಬಟ್ಟೆನೇ ಕಟ್ ಮಾಡ್ಕೊಂಡಿದ್ದೆ. ನೋಡಿ, ಇಲ್ಲಿ ದಡದಲ್ಲಿ ಇದ್ದಿದ್ದು ಬಟ್ಟೆ ಕಟ್ ಮಾಡ್ಕೊಂಡಿದ್ದೆ. ಇದು ಕೂಡ ಪ್ಯೂರೇ ಇದೆ. ಓಲ್ಡ್ ರೇಷ್ಮೆ ಸೀರೆಗಳು ಇವೆಲ್ಲ. ನೋಡಿ, ಇದು ಕೂಡ ಪ್ಯೂರೇ ಇದೆ, ಇದರಲ್ಲೂ ಕಟ್ ಮಾಡ್ಕೊಂಡಿದ್ದೆ. ಅಂದರೆ ಇದರಲ್ಲಿ ದಾರ ತೆಕ್ಕೊಂಡಿದ್ದೆ, ಈ ಕಲರ್ ದಾರ ತೆಕ್ಕೊಂಡಿದ್ದೆ. ನೋಡಿ, ಇದನ್ನು ಕೂಡ ತೆಕ್ಕೊಂಡಿದ್ದೆ, ಇದು ಕೂಡ ಪ್ಯೂರೇ ಇದೆ. ಓಕೆನಾ? ನಾವು ರೇಷ್ಮೆ ಸೀರೆಗಳನ್ನು ಪ್ಯೂರ್ ಹೌದು ಅಲ್ವೋ ಅಂತ ಕಂಡುಹಿಡಿಯೋದನ್ನು ನಾನಿವಾಗ ತೋರಿಸಿದ್ದೀನಿ. ನೀವು ಕೂಡ ಇದೇ ಥರ ಚೆಕ್ ಮಾಡ್ಕೋಬೋದು. ನೀವು ಚೆಕ್ ಮಾಡ್ಕೋಬೇಕಾದ್ರೆ ಏನು ಮಾಡಬೇಕು ಅಂದರೆ, ನೋಡಿ ಈ ಥರ ಎಳೆ ಇರುತ್ತೆ, ಈ ಎಳೆ ಇರುತ್ತಲ್ಲ, ಇದರಲ್ಲಿ ಈ ಥರ ಕಟ್ಟಿರ್ತಾರೆ. ಇಲ್ಲಿ ಇಲ್ಲಿನೂ ನೀವು ಕಟ್ ಮಾಡಬೇಡಿ, ಇಲ್ಲಿನೂ ಕಟ್ ಮಾಡಬೇಡಿ. ಇಲ್ಲಿ ಮಧ್ಯದಲ್ಲಿ ಹಿಂಗೆ ಅಡ್ಡಡ್ಡ ಎಳೆ ಹೋಗಿರುತ್ತೆ, ಹಿಂಗೆ ಅಡ್ಡಡ್ಡ, ಅದನ್ನು ಹಿಂಗೆ ಸರಗಿಸ್ಬಿಟ್ಟು ಆ ಎಳೆನ ತೆಕ್ಕೊಳ್ಳಿ. ಹಿಂಗೆ ಸರಗಿಸ್ಬಿಟ್ಟು ಇಲ್ಲಿ ಉದ್ದ ಎಳೆ ಇರುತ್ತಲ್ಲ, ಇದನ್ನು ಕಟ್ ಮಾಡೋಕ್ಕೆ ಹೋಗಬೇಡಿ. ಉದ್ದ ಅಡ್ಡ ಎಳೆ ಇರುತ್ತಲ್ಲ ನೋಡಿ, ಇಲ್ಲಿ ಬಂದಿದೆಯಲ್ಲ, ಇಲ್ಲಿ ಇಲ್ಲಿ ಕಾಣುತ್ತಲ್ಲ, ಇಲ್ಲಿ ಅಡ್ಡ ಅಡ್ಡ ಎಳೆ, ಆ ಥರದ್ದು ಎರಡು ಮೂರು ಎಳೆ ತಗೊಂಡು ಕಟ್ ಮಾಡಿಕೊಂಡು ಹಿಂಗೆ ಸುತ್ತಬಿಟ್ಟು ಆಮೇಲೆ ನೀವು ಚೆಕ್ ಮಾಡಿ, ಗೊತ್ತಾಯ್ತಾ? ಸೀರೆನ ಡ್ಯಾಮೇಜ್ ಮಾಡೋಕ್ಕೆ ಹೋಗ್ಬೇಡಿ, ಗೊತ್ತಾಯ್ತಾ? ನೋಡಿ, ಇದರಲ್ಲೂ ಅಷ್ಟೇ ಈ ರೀತಿ ಅಡ್ಡ ಎಳೆ ಇರುತ್ತೆ. ನಾವು ಹೊಲಿ ಹೊಲಿದೆ ಹೋಗಿದ್ದರೆ ಹಿಂಗೆ ಅಡ್ಡ ಎಳೆ ತೆಕ್ಕೊಂಬಿಟ್ಟು ಸುಟ್ಟು ನಾವು ಚೆಕ್ ಮಾಡ್ಬೋದು, ಓಕೆನಾ? ಇದೇ ರೀತಿ ನೀವು ನೋಡಿ, ಇವಾಗ ಈ ರೇಷ್ಮೆ ಸೀರೆಗೆ ಈ ಬ್ಲೌಸ್ ಹೊಲ್ದಿದ್ದೀನಿ, ಬಟ್ ಇದೇ ಥರ ಕಂಡ್ರೂ ಕೂಡ ಇದು ಫೇಕು. ಏಕೆಂದರೆ ಈ ಸೀರೆ ಜೊತೆ ಬಂದಿದ್ದಲ್ಲ, ಇದು ಓಲ್ಡ್ ಸೀರೆಗೆ ಈಗ ನ್ಯೂ ಬಟ್ಟೆ ತೊಗೊಂಡು ಹೊಲ್ಕೊಂಡಿರೋದು, ಆದರೆ ಇದು ಫೇಕ್ ಆಗುತ್ತೆ, ಗೊತ್ತಾಯ್ತಾ?
ಇದು ಜಿನ್ಗುತ್ತೆ, ಇದು ಜಿನ್ಗಲ್ಲ, ಇದು ಓಲ್ಡ್ ಸೀರೆ, ಗೊತ್ತಾಯ್ತಾ? ಈ ರೀತಿ ನೀವು ಕಂಡುಹಿಡಿಬೋದು. ಓಕೆನಾ? ಹಾಂ ನೋಡಿ, ಇದುವರೆಗೂ ಪ್ಯೂರಿಟಿ ಚೆಕ್ ಮಾಡಿದ್ದಾಯ್ತಲ್ಲ. ಈಗ ನೋಡಿ, ಕಾಸ್ಟ್ಲಿ ರೇಟ್ ಕೊಟ್ಟು ಈ ಥರ ಬಟ್ಟೆಗಳನ್ನು ತಗೊಂಬರ್ತೀವಿ, ಸೀರೆಗಳನ್ನು ತಗೊಂಬರ್ತೀವಿ, ಆದರೂ ಪ್ಯೂರಿಟಿ ಇರಲ್ಲ. ಇದೆಲ್ಲ ಹಳೆ ಸೀರೆಗಳು, ಇತ್ತೀಚೆಗೆ ತಂದಿದ್ದರೂ ಕೂಡ ಇದು ಕೂಡ ನಾನು ಅನುಮಾನ ಪಟ್ಟಿದ್ದೆ, ಇದು ಕೂಡ ಪ್ಯೂರ್ ರೇಷ್ಮೆನೇ. ಎಲ್ಲ ನಾವು ಅಷ್ಟನ್ನು ಈಗ ನಿಮ್ಮ ನಿಮಗೆ ಪ್ರತ್ಯಕ್ಷವಾಗಿ ನಾನು ಟೆಸ್ಟ್ ಮಾಡಿ ತೋರಿಸಿದ್ದೀನಿ. ಓಕೆನಾ? ಇದರಲ್ಲಿ ಈ ರೀತಿ ಇದು ಮಾಡಿದರೂ ನಮಗೆ ಗೊತ್ತಾಗುತ್ತೆ. ಲಾಸ್ಟಿಗೆ ಯಾವುದೂ ಗೊತ್ತಾಗಲಿಲ್ಲ ಅಂದರೆ ಈ ಥರ ಬರ್ನ್ ಟೆಸ್ಟ್ ಮಾಡ್ಬೋದು ನೀವು, ಗೊತ್ತಾಯ್ತಾ? ಇದು ಕೂಡ ನೋಡಿರಿ, ಅದೇ ಥರ ಕಂಡ್ರೂ ಕೂಡ ಬರ್ನ್ ಟೆಸ್ಟಲ್ಲಿ ಇದು ಫೇಲ್ ಆಗುತ್ತೆ. ಓಕೆನಾ? ನೋಡಿ, ಆಗಿನ ಕಾಲದಲ್ಲಿ ಇದು ತುಂಬ ಕಡಿಮೆ ರೇಟ್ ಕೊಟ್ಟು ತೊಗೊಂಬಂದಿದ್ರು ಪ್ಯೂರ್ ಆಗಿದೆ, ಗೊತ್ತಾಯ್ತಾ? ಇವಾಗ ಕಾಸ್ಟ್ಲಿ ರೇಟ್ ಕೊಟ್ಟು ತಂದ್ರೂ ಕೂಡ ಪ್ಯೂರಿಟಿನೇ ಬರೋದಿಲ್ಲ. ಅದನ್ನು ನೀವು ಮನವರಿಕೆ ಮಾಡ್ಕೋಬೇಕು. ಕೆಲವೊಂದು ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ ಒಂದೊಂದು ಲೇಬಲ್ಲು ಅಂಟಿಸಿರ್ತಾರೆ, ಅದರೊಳಗಡೆ ಒಂದು ಮಾರ್ಕ್ ಇರುತ್ತೆ. ಆ ಮಾರ್ಕ್ನ ನಾವು ಕಂಪ್ಯೂಟರ್ಗಾಗಲಿ ಅಥವಾ ಮೊಬೈಲ್ಗಾಗಲಿ ತೋರಿಸ್ಬಿಟ್ರೆ ಅದು ಪ್ಯೂರಿಟಿ ಹೌದೋ ಅಲ್ವಾ ಅಂತ ತೋರಿಸುತ್ತೆ. ದೊಡ್ಡ ದೊಡ್ಡ ಕಂಪ್ನಿಯವರು ಆ ಥರದ ಲೇಬಲ್ ಕೂಡ ಅಂಟಿಸಿರ್ತಾರೆ, ಅದನ್ನು ನೀವು ನೋಡಿ ಚೆಕ್ ಮಾಡಿಕೊಂಡು ತೊಗೋಬೋದು. ಓಕೆನಾ?
ನೀವು ಇನ್ನೊಂದು ಈ ಥರ ರಿಂಗ್ ಟೆಸ್ಟ್ ಬೇರೆ ಹೇಳಿದ್ದೆ ನಾನು. ನೋಡಿ, ಈ ಥರ ರಿಂಗ್ ಒಳಗಡೆ ಹಿಂಗೆ ಎಳೆದ್ರೆ ರೇಷ್ಮೆ ಆದರೆ ಸಲೀಸಾಗಿ ಹೋಗುತ್ತೆ. ಅದೇ ನಾವು ಸಿಂಥೆಟಿಕ್ ಆದರೆ ಈ ರೀತಿ ಸಲೀಸಾಗಿ ಹೋಗೋದಿಲ್ಲ, ಗೊತ್ತಾಯ್ತಾ? ನೋಡಿ, ಈ ಥರ ಈಸಿಯಾಗಿ ಹೋಗುತ್ತೆ. ಅದನ್ನು ನೀವು ಚೆಕ್ ಮಾಡ್ಕೋಬೋದು. ಓಕೆನಾ?
ನಿಮ್ಮ ಬೇಡಿಕೆಗಾಗಿ ಈ ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದುವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬೇ ಆಗಿಲ್ಲ ಅಂದರೆ ಈ ಕ್ಷಣದಿಂದ ನೀವು ಸಬ್ಸ್ಕ್ರೈಬ್ ಆದರೆ ನಿಮ್ಗೆ ನಿಮಗೋಸ್ಕರ ನಾನು ಹೊಸ ಹೊಸ ವಿಡಿಯೋ ಮಾಡ್ತಿರ್ತೀನಿ. Thank you for watching.